ಉದಯ ಕುಮಾರ್ ಶೆಟ್ರೆ, ನೋಡಿ, ಈಗ ಕಾರ್ಕಳದ ಬೈಲೂರಿನ ಪರಶುರಾಮಗಿರಿಯಲ್ಲಿ ಕಳೆದ ಬಿ ಜೆ ಪಿ ಅವಧಿಯಲ್ಲಿ ಪರಶುರಾಮ ಮೂರ್ತಿಯ ಆಗುವ ಬಗ್ಗೆ ದೊಡ್ಡ ಕಾರ್ಯಕ್ರಮ ಆಗಿತ್ತು, ಪರಶುರಾಮ ಮೂರ್ತಿ ಮಾಡಲಾಗಿತ್ತು. ಈಗ ಅದು ಆ ಕಾಲಘಟ್ಟದಲ್ಲಿ ಮೂರ್ತಿ ಮಾ ಆಗಿದ್ದರೆ ಈ ಕಾಲಘಟ್ಟದಲ್ಲಿ ಅಂದರೆ ಕಾಂಗ್ರೆಸ್ನ ಕಾಲಘಟ್ಟದಲ್ಲಿ ಅದನ್ನು ನಿಲ್ಲಿಸುವ ಪ್ರಯತ್ನ ಆಗ್ತಿದೆ ಹೇಳಿ ಶಾಸಕರು ನೇರ ಆರೋಪ ಮಾಡಿದ್ದಾರೆ. ಮತ್ತು ಮೊನ್ನೆ ಅಲ್ಲಿ ಆ ರಸ್ತೆಯಲ್ಲಿ ಮಣ್ಣನ್ನು ಉದಯಕುಮಾರ್ ಶೆಟ್ಟರೇ ಕೊಂಡೋಗಿ ಹಾಕಿದ್ದಾರೆ, ಅಲ್ಲಿ ಕಾಮಗಾರಿ ಮಾಡಲಿಕ್ಕೂ ಅವರು ವಿಘ್ನ ಮಾಡ್ತಿದ್ದಾರೆ ಹೇಳುವ ನೇರ ಆರೋಪ ಮಾಡಿದ್ದಾರೆ. ಈ ಬಗ್ಗೆ ತಾವೇನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಾ?
ನೋಡಿ, ನಿಮಗೆಲ್ಲ ಗೊತ್ತಿದ್ದಾಗೆ ವಿಚಾರ ಚೆನ್ನಾಗಿತ್ತು, ವಿಚಾರ ಒಳ್ಳೇದಿದೆ ಅಂತೇಳಿ ಇದೊಂದು ಪ್ರವಾಸೋದ್ಯಮ ತಾಣ ಆಗ್ತದೆ ನಾವು ಸಹ ಅದಕ್ಕೆ ಕೈ ಜೋಡಿಸಿದೆವು. ಒಳ್ಳೆ ಕೆಲಸ ಕಾರ್ಕಳದಲ್ಲಿ ಆಗಬೇಕಂತೇಳಿ ನಾವು ಸಹ ಕಾರ್ಯಕ್ರಮಕ್ಕೆ ಹೋದೆವು. ಆ ಕಾರ್ಯಕ್ರಮದಲ್ಲಿ ವೇದಿಕೆಯನ್ನು ಹಂಚಿಕೊಂಡು ನಾವು ಸಹ ಭಾಷಣ ಮಾಡಿದೆವು. ಆದರೂ ತದನಂತರ ಏನೆಲ್ಲ ನಡೀತು ನಿಮ್ಗೆ ಗೊತ್ತಿದೆ. ಸ್ವಲ್ಪ ದಿನ ಬಿಟ್ಟ ನಂತರ ಎಲ್ಲ ಶುರುವಾಯಿತು ಗುಸುಗುಸುವಾಗಿ ಎಲ್ಲ ಜನರದ್ದು, ನಿಮಗೆ ಗೊತ್ತುಂಟ ನಿಮ್ಗೆ ಗೊತ್ತುಂಟ ಅಂತ. ನಾವು ಏನಂತ ಕೇಳಿದೆ, ಯಾರು ಅವರ ಜನರೇ, ನಮ್ಮ ಜನರಲ್ಲ, ಅವರ ಜನರೇ. ಸುನಿಲ್ ಕುಮಾರ್ ಹಿಂದ್ಗಡೆ ಯಾರು ತಿರುಗ್ತಾ ಇದ್ರು ಆ ಕಾರ್ಯಕ್ರಮ ಯಾವುದು ಎರಡು ಕಾಲು ಕೋಟಿಯ ಮೂರ್ತಿ ಪ್ರತಿಷ್ಠೆ ಮಾಡಿ, ಎರಡು ಕೋಟಿ ಅಲ್ಲ ಎರಡು ಕೋಟಿ ನಾಲ್ಕು ಸಾವಿರದ ಮೂರ್ತಿ ಪ್ರತಿಷ್ಠೆಗೆ ಎರಡೂವರೆ ಕೋಟಿ ರೂಪಾಯಿ ಖರ್ಚು ಮಾಡಿದ್ರಲ್ಲ ಕಲ್ಚರಲ್ ಪ್ರೋಗ್ರಾಮು, ಎಲ್ಲಿ ಭಾರತದ ಚರಿತ್ರೆಯಲ್ಲಿ ಇರಲಿಕ್ಕಿಲ್ಲ ಎಲ್ಲಿ ಸಹ ಒಂದು ಮೂರ್ತಿ ಇಷ್ಟು ಸಣ್ಣ ಮೂರ್ತಿ ಮಾಡಲಿಕ್ಕೆ ಅಷ್ಟು ದೊಡ್ಡ ಖರ್ಚು ಮಾಡಿ ಮಾಡಿದ ಒಂದು ವ್ಯವಸ್ಥೆಗೆ. ಆ ನಂತರ ಅವರು ಸ್ವಲ್ಪ ನಿಮ್ಗೆ ಗೊತ್ತಿಲ್ಲ ನಿಮ್ಗೆ ನಾವು ಹೇಳಿದೆ ಇಲ್ಲ ಎಂತ ಅಂತ ಹೇಳಿದೆ. ಅವ್ರು ಹೇಳಿದರು ಹಣ ಅದು ಒರಿಜಿನಲ್ ಮೂರ್ತಿ ಅಲ್ಲ, ಅದರಲ್ಲಿ ದೋಷ ಉಂಟು, ಲೋಪದೋಷ ಆಗಿದೆ, ಅದು ಒರಿಜಿನಲ್. ನಾವು ಹೇಳಿದ್ವಿ ಇಲ್ಲ ಸಾಧ್ಯವೇ ಇಲ್ಲಪ್ಪ, ಸುನಿಲ್ ಕುಮಾರ್ ಅಷ್ಟೊಂದು ಕೆಟ್ಟ ಕೆಲಸ ಮಾಡಲಿಕ್ಕೆ ಇಲ್ಲ ಅಂತ ನಾವು ಪ್ರತಿಪಾದಿಸಿದೆವು. ಮತ್ತೆ ನೋಡುವಾಗ ಏನೆಲ್ಲ ಮುಂದೆ ನಡೀತಾ ನಿಮ್ಗೆ ಗೊತ್ತಿದೆ, ಏನು ಮಾಡಿದ್ರು ಏನು ಆಯ್ತಂತ. ರಥಾರಾತ್ರಿ ಮೂರ್ತಿಯನ್ನು ಎಲ್ಲ ಅಲ್ಲಿ ತೆಗೆದು ತಗೊಂಡು ಹೋದ್ರು ಮೇಲೆ ಸೊಂಟಗಿತ್ತ ಮೇಲಿದ್ದು. ಏನಾದರೂ ರಥರಾತ್ರಿ ತಗೊಂಡು ಅವಶ್ಯಕತೆ ಇತ್ತಾ? ರಥ ಇಟ್ಕೊಂಡು ಓಡುವುದು ಏನು ಅವಶ್ಯಕತೆ ಉಂಟು? ತಗೊಂಡೋದ ಮೂರ್ತಿ ಎಲ್ಲಿ ಉಂಟು? ನಾವು ಇವತ್ತು ಕೇಳುವುದು ಅದನ್ನೇ. ಅವರೇ ಹೇಳಿ, ಅವರ ನಿರ್ಮಿತಿ ಕೇಂದ್ರದವರು ಮತ್ತೆ ಆಯ್ತು ಸುನಿಲ್ ಕುಮಾರ್ ತಗೊಂಡೋಗಿಲ್ಲಪ್ಪ, ನಿರ್ಮಿತಿ ಕೇಂದ್ರದವರು ಮತ್ತೆ ಡಿ ಸಿ ಅವರು ತಗೊಂಡೋಗಿದ್ದಾರೆ, ಎಲ್ಲಿ ಉಂಟು ಹೇಳಿ. ಕೃಷ್ಣನಾಯಕ ಅಂತ ಯಾರು ಮೂರ್ತಿ ಮಾಡಿದ್ದಾರೆ ಅವರ ಬಳಿ ಇಲ್ಲ ಆ ಮೂರ್ತಿ. ನಾವು ಹೋಗಿದ್ದೇವೆ, ಇವತ್ತು ನಾವು ಹೇಳ್ತೇವೆ, ಧೈರ್ಯವಾಗಿ ಹೇಳ್ತೇವೆ, ಇಡೀ ಊರಿಗೆ ಗೊತ್ತಿದೆ ಅದು ಏನು ಮಾಡಿದ್ದಾರೆ, ಏನಾಗಿದೆ, ಅಲ್ಲಿ ಏನು ತೊಂದರೆ ಆಗಿದೆ. ಯಾರು ಎಷ್ಟು ಕೂಗಿದ್ರು ಏನು ಪ್ರಯೋಜನ ಇಲ್ಲ, ಎಷ್ಟು ಗಟ್ಟಿ ಸ್ವರದಲ್ಲಿ ಮಾತಾಡಿದ ಕೂಡಲೇ ಯಾರು ಇಲ್ಲಿ ಕಾರ್ಕಳ ಹೆದರಿ ಓಡುವವರಿಲ್ಲ. ಹಿಂದೆ ಅದನ್ನೇ ಮಾತಾಡಿದವರು. ಹಿಂದೆ ಸುತೇಶ ಸುಚೇತಾ ಶೆಟ್ಟಿ ಕೊಲೆಯ ಪ್ರಕರಣವನ್ನು ಹಿಡ್ಕೊಂಡು ನಿಮ್ಗೆ ಗೊತ್ತಿರೋ ಸುಮಾರು ಇಪ್ಪತ್ತೈದು ವರ್ಷದ ಹಿಂದೆ ಇದೇ ಹೆಬ್ರಿಯಲ್ಲಿ ಬಂದು ಸುಚೇತಾ ಶೆಟ್ಟಿಯನ್ನು ಕೊಂದವರು ಗೋಪಾಲ್ ಭಂಡಾರಿ ಸಂಬಂಧವರು ಅಂತೇಳಿ ಕೂಗಿ ಹೇಳಿ ಗೋಪಾಲ್ ಭಂಡಾರಿಯವರ ರಾಜಕೀಯ ಜೀವನವನ್ನೇ ಒಂದು ಏನು ಹಳ್ಳ ಹಿಡಿಸಿದವರು ಅಥವಾ ಅವರನ್ನು ಇವತ್ತಿಗೂ ಈ ಒಂದು ನಮಗೆ ಸ್ಥಿತಿ ಬರಬೇಕು ಇದನ್ನು ಮಾಡಿದವರು ಸುನಿಲ್ ಕುಮಾರ್ ಗಟ್ಟಿ ಮಾಡಿ. ಆ ನಂತರ ಏನಾದರೂ ಆ ಬಗ್ಗೆ ನ್ಯಾಯ ಕೊಟ್ಟರು ಅವರು, ಬಿ ರಿಪೋರ್ಟ್ ಮಾಡಿ ಫೈಲನ್ನೇ ಕ್ಲೋಸ್ ಮಾಡಿಸಿದ್ರು. ಈಗ ಸಹ ಅಷ್ಟೇ ಅವರ ಹೋರಾಟ ಇದೇ ಇರುವುದು. ಈಗ ನಾವು ಏನು ಹೇಳುದು, Parashurama Theme Park ಬೇಕು ಮಾಡಬೇಕು ಅಂತ. ಆದರೂ ಅದೇನು ಮಕ್ಕಳಾಟಿಗೆ ಅಲ್ಲ Parashurama Theme Park ಮಾಡೋದಂದರೆ. ಅಷ್ಟು ದೊಡ್ಡ ಬೆಟ್ಟದಲ್ಲಿ ನಾವೆಲ್ಲ ದೈವ ದೇವರ ಇಷ್ಟೊಂದು ಕಾರ್ಣಿಕದ ಜಾಗದಲ್ಲಿ ಮಾಡುವಾಗ ಅದಕ್ಕೆ ಚಿಂತಕರಿದ್ದಾರೆ, ವಿದ್ವಾಂಸರಿದ್ದಾರೆ, ಊರಿನವರು ತಿಳಿದವರಿದ್ದಾರೆ, ಅವರದೆಲ್ಲ ಕೂತ್ಕೊಂಡು ಮಾತಾ. ಈಗ ಅವರು ಚುನಾವಣೆಗೋಸ್ಕರ ಮಾಡಿದಂಥ ಇದು ಸುರಿಗೆ ವಿಚಾರ ಒಳ್ಳೇದುಂಟಂತ ನಾವು ಸೇರಿದ್ದು. ಆನಂತರ ವಿಚಾರ ರಾಜಕೀಯವಾಗಿ ಅನಾಚಾರ ಆಗ್ತದೆ ನಮ್ಗೆ ಗೊತ್ತಿಲ್ಲ.
ಇದು ಅನಾಚಾರ ಆದ ಕೂಡಲೇ ಮೈ ಪರ್ಚ್ಕೊಂಡು ಕೂಗುದು ಈಗ ಗಟ್ಟಿ ಮೈ ಕದಿದ್ರೆ ಗಟ್ಟಿ ಕೂಗಿದ ಕೂಡಲೇ ದೊಡ್ಡ ಜನ ಆಗ್ತೇವೆ ಅಂತ. ಅವ್ರು ಎಷ್ಟೇ ಕೂಗಲಿ, ನಮಗೆ ಕೂಗ್ಲಿಕ್ಕೆ ಬರೋದಿಲ್ಲ, ಕೂಗು ಅವಶ್ಯಕತೆ ಸಹ ಇಲ್ಲ. ನಾವು ಸಮಾಜದಲ್ಲಿ ಕೂಗುವವರ ಕೆಲಸ ಮಾಡುವವರ ಅಥವಾ ನಮ್ಗೆ ನಮ್ಮ ಬಗ್ಗೆ ಯಾರಿಗೆ ಅವರ ಸರ್ಟಿಫಿಕೇಟ್ ನಂಗೆ ಅಗತ್ಯ ಇಲ್ಲ. ನಾನು ಹೇಳೋದಿಷ್ಟೇ, ಇವತ್ತು ಸಮಾಜದಲ್ಲಿ ತಪ್ಪಾದನ್ನು ತಪ್ಪಂತ ಹೇಳೋದು ನಮ್ಮ ಕೆಲಸ. ನಾನು ಹೇಳೋದೇನು, ಒಬ್ಬ ನಿಮಗೆ ಗೊತ್ತಿದೆ, ಬೆಂಗಳೂರು ಅವರು ಸಹ ಹೋಗ್ತಾರಲ್ಲ ಏರ್ಪೋರ್ಟಲ್ಲಿ, ಏರ್ಪೋರ್ಟ್ ಅಷ್ಟು ದೊಡ್ಡ ಕೆಂಪೇಗೌಡರ ಮೂರ್ತಿ ಆಗಿದೆ, ಬೆಳಗಾವಲ್ಲಿ ನಮ್ಮ ಶಿವಾಜಿ ಮೂರ್ತಿ ಆಗಿದೆ, ರಾ ರಾಣಿ ಚಿ ಕಿತ್ತೂರ ರಾಣಿ ಚೆನ್ನಮ್ಮನ ಮೂರ್ತಿ ಆಗಿದೆ, ಮೈಸೂರಲ್ಲಿ ಮಹಾರಾಜರ ಮೂರ್ತಿ ಆಗಿದೆ. ಇಂಥ ನಮ್ಮ ನಾಡಿನಲ್ಲಿ ಮೂರ್ತಿ ಕಿತ್ತು ತುಂಬ ಜನ ಇದ್ದಾರೆ. ಇವರ ಮೂಲಕ ಒಂದು ಪರ್ಮನೆಂಟ್ ಪ್ರಾಜೆಕ್ಟ್ ಇರಲಿ. ನಮಗೆ ನೆಕ್ಸ್ಟ್ ತಾಲೂಕು ಪಂಚಾಯತ್ ಚುನಾವಣೆ ಬರ್ತದೆ, ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತದೆ, ಪಂಚಾಯತ್ ಚುನಾವಣೆ, ನಮಗೆ ಮೂರ್ತಿ ಬೇಡ. ನಮಗೆ ರಾಜ್ಯಕ್ಕೆ ಅವರು ಅವರಿಗೆ ಏನಾಗ್ತದೆ, ಆ ಮೂರ್ತಿಯ ವಿಷಯ ಇಟ್ಕೊಂಡು ಇವತ್ತು ಎಮ್ ಎಲ್ ಎ ಆದವರು ನಾಳೆ ಹಾಗಾದ್ರೆ ಅವ್ರು ರಾಜೀನಾಮೆ ಕೊಟ್ಟು ಬರಲಿ, ಈ ಮೂರ್ತಿಯನ್ನು ಮಾಡಲಿಲ್ಲ ಅಂತ ನಾಳೆ ರಾಜೀನಾಮೆ ಕೊಟ್ಟು ಬರಲಿ, ಕಾರ್ಕಳದ ಚುನಾವಣೆ ಮಾಡುವ, ಯಾರು ಚುನಾವಣೆ ಎದುರಿಸ್ತಾರೆ ನೋಡಿ. ನಮಗೆ ಚುನಾವಣೆಗಾಗಿ ಬೇಡ. ನಾನು ಹೇಳುವುದೆಂತ, ಇದು ತಪ್ಪಾಗಿದೆ ಸರಿಯಾಗಿದೆ ಅಂತ ಎಲ್ಲ ಎರ್ಲಪಾಡಿ ಬೈಲೂರಿನ ಜನರಿಗೆಲ್ಲ ಗೊತ್ತಿದೆ. ಅವರೊಟ್ಟಿಗೆ ಒಂದು ಇನ್ನೂರು ಮುನ್ನೂರು ಜನ ಬಂದು ಅಲ್ಲಿ ಚಪ್ಪಾಳೆ ಗುಡಿಸ್ಕೊಂಡು ಗೊಟ್ಟಿಸ್ಕೊಳ್ಳಿ ಆಗಲಿಲ್ಲ. ಅಷ್ಟೆಲ್ಲ ಮಾತಾಡ್ತಾ ಅಲ್ಲಿ ಮಾತಾಡಿದ ಮೊನ್ನೆ ಉದಯ ಹೆಗಡೆ ಅಂತ ಬೈಲೂರು ಎರ್ಲಪಾಡಿ ಊರವ್ರು ಹೇಳಿದ, ಹಾಗಾದ್ರೆ ಅವರೇ ಬಂದು ಹೇಳಿ ಇದು ಸರಿ ಇತ್ತು ಮೂರ್ತಿ ಅಂತ, ಇದೇ ತಟ್ಟಿ ಹೇಳಿ ನೋಡು ಊರು ಜನರ ಎದುರಲ್ಲಿ. ನಮಗೇನು ಸುಳ್ಳು ಹೇಳ್ಬೇಕಂತ ಹೇಳಿ ನಾವು ಅದು ಸರಿ ಇಲ್ಲ ಆ ಪ್ರೋಗ್ರಾಮ್ ಹೋಗ್ತಿದ್ದೇವಾ ಉಂಟಂತೇಳಿ ನಾವು ಹೋಗಿದ್ದು. ಇಷ್ಟೆಲ್ಲ ಕಪಟ, ಇಷ್ಟೆಲ್ಲ ಡೋಂಗಿ ಮಾಡ್ತಾರೆ ನಮ್ಗೆ ಗೊತ್ತಿರಲಿಲ್ಲ. ನಿಮ್ಗೆ ಗೊತ್ತಿದ್ದಾಗೆ ನನ್ನ ವಿಚಾರ ಇಷ್ಟೇ, ಈ ಮೂರ್ತಿ ಪ್ರತಿಷ್ಠಾಪನೆ ಪುನಃ ಆಗುವ ಮೊದಲು ಅಲ್ಲಿ ಚಿಂತನೆ ಮಾಡಬೇಕು, ಊರಿನ ಹಿರಿಯರನ್ನು ಸೇರಿಸ್ಕೊಳ್ಬೇಕು, ಆ ಮೂರ್ತಿಯನ್ನು ಯಾರು ಮಾಡಬೇಕಂತ ಡಿಸೈಡ್ ಆಗಬೇಕು. ನಿರ್ಮಿತಿ ಕೇಂದ್ರದವರು ಇಷ್ಟೆಲ್ಲ ಮಾಡಿದಾರದ ಆಪಾದನೆ ಇರುವಾಗ, ಆಪಾದನೆ ಇದ್ದು ಅದು ಸತ್ಯಾಂಶ ಏನೂ ಇಲ್ಲದೆ ಒಂದು ಸಿ ಒ ಡಿ ತನಿಖೆ ಹೋಗ್ತದೆ ಯಾವ್ದಾದ್ರು ವಿಚಾರ? ನೀವು ಹೇಳಿ, ಯಾವ್ದಾದ್ರು ಸಿ ಒ ಡಿ ತನಿಖೆ ಮಟ್ಟಕ್ಕೆ ಹೋಗ್ತದಾ? ಅಥವಾ ನಾಗಮೋಹನ್ ದಾಸ್ ಆಯೋಗ ಬಂದಲ್ಲಿ ತಗೊಂಡು ಹೋಗಿಲ್ವಾ? ಹಾಗೆ ಪುನಃ ನಿರ್ಮಿತಿ ಕೇಂದ್ರ ಥ್ರೂ ಯಾಕೆ ಮಾಡಬೇಕು? ಇಲ್ಲಿ ಯಾರು ಮಾಡುವ ಏಜೆನ್ಸಿ ಇಲ್ವಾ? ಅವರ ಥ್ರೂ ಆ ಕಾಮಗಾರಿಯನ್ನು ಸಂಪೂರ್ಣ ಮಾಡಿದರೆ ಆಗ ಅದಕ್ಕೊಂದು ಫಲ ಬರ್ತದೆ. ಅದನ್ನು ಮಾಡುವಾಗ ಮೂರ್ತಿ ಇನ್ನೊಂದು ನೂರಿನ್ನೂರು ವರ್ಷ ಇರುವಾಗಿರಬೇಕು. ಮತ್ತು ಅದು ಪೂರ್ವಾಭಿಮುಖವಾಗಿ ಇಟ್ಟಿದ್ದಾರೆ. ನನಗೆ ಎಷ್ಟೋ ಜನ ತಂತ್ರಿಗಳು ಮತ್ತು ಶಾಸ್ತ್ರ ಗೊತ್ತಿದ್ದವರು ಸ್ವಾಮಿಗಳು ಸಿಕ್ಕಿದಾಗ ಕೇಳಿದರು, ಎಲ್ಲಿಯಾದರೂ ಉಂಟ ಮಾರ, ಇದು ಯಾಕೆ ಹೀಗೆ ಇಟ್ಟಿದ್ದಾರೆ, ಅದು ಪಶ್ಚಿಮಾಭಿಮುಖವಾಗಿ ಇರಬೇಕಲ್ಲ ಹೇಳಿದ್ರು. ನನಗೆ ಗೊತ್ತಿಲ್ಲ ಸ್ವಾಮಿ, ನಂಗೆ ಅದರ ಬಗ್ಗೆ ಅಷ್ಟು ಪುಸ್ತಕದಲ್ಲೇ ಓದಿದ್ದೇನೆ, ಅದು ಹೌದೋ ಅಲ್ವೋ ಅಂತ ಹೇಳುವ ಮಟ್ಟಿಗೆ ನಂಗೆ ಗೊತ್ತಿಲ್ಲ. ಅದು ನೀವು ಚಿಂತಕರಿದ್ದೀರಿ, ನಿಮ್ಮ ಹತ್ರ ನಿರ್ಣಯ ಮಾಡಿ ಮುಂದಿನ ದಿನದಲ್ಲಿ ನಮಗೆ ಎರಡು ಮೂರು ತಿಂಗಳಲ್ಲಿ ಆಗಬೇಕಂತಿಲ್ಲ, ಒಂದು ವರ್ಷ ಹೋದರೂ ಪರವಾಗಿಲ್ಲ, ಎರಡು ವರ್ಷ ಮಾಡುವಾಗ ಅದು ಪರ್ಮನೆಂಟ್ ಪ್ರಾಜೆಕ್ಟಾಗಿ ಆಗಬೇಕು. ಸರ್ಕಾರದಿಂದ ಎರಡು ಕೋಟಿ ಅಲ್ಲ, ಇನ್ನೆರಡು ಕೋಟಿ ಖರ್ಚು ಮಾಡಿ ನಾಲ್ಕು ಕೋಟಿ ಮೂರ್ತಿ ಮಾಡುವ, ಬಟ್ ಮಾಡುವ ಮೂರ್ತಿ ಒಂದು ಸರಿಯಾದ ಮೂರ್ತಿ ಮಾಡಿ ಸರಿಯಾದ ದಿಶೆಯಲ್ಲಿ ಕೆಲಸ ಆಗಬೇಕಂತ ನಮ್ಮ ಆಗ್ರಹ. ಮತ್ತು ಅವ್ರು ಹೇಳಿದಾಗ ಉದಯ್ ಶೆಟ್ಟರು ಕೆಲಸ ನಿಲ್ಲಿಸ್ತಾರೆ, ಕಾಂಗ್ರೆಸ್ ಪಕ್ಷ ನಿಲ್ಲಿಸ್ತದೆ, ಅವರು ಆಪಾದನೆ ಮಾಡೋದೇ ಅವರ ಕೆಲಸ. ಅವ್ರು ಮುಂಚಿದ್ಲು ಅದನ್ನೇ ಮಾಡ್ಕೊಂಡು ಬಂದವರು, ಮುಂದೆ ಸಹ ಅದನ್ನೇ ಮಾಡ್ತಾನೆ ಇರಲಿ ಅವ್ರ ಜೀವನದಲ್ಲಿ. ನಾನು ಇಷ್ಟೇ ನನ್ನ ಆಗ್ರಹ. ಇದು ಮೂರ್ತಿಯನ್ನು ಆ ಒಂದು ಕೃಷ್ಣನಾಯಕ ಎನ್ನುವ ತಂಡದಿಂದ ಇದಾಗಬಾರ್ದು, ನಿರ್ಮಿತಿ ಕೇಂದ್ರದ್ರು ಈ ಕೆಲಸ ಮುಂದುವರಿಬಾರ್ದು. ಇದನ್ನು ಬೇರೆ ಯಾರ ಹತ್ರ ಏನೋ ಕೆಲಸ ಮುಂದುವರಿಸ್ಕೊಂಡ್ರೆ ನಮ್ಮ ಸ್ವಾಗತ ಇದೆ.
ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆ ಕಾರ್ಕಳ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಉತ್ತಮ ಆಯ್ಕೆ. ದಾಖಲಾತಿ ಈಗಾಗಲೇ ಪ್ರಾರಂಭಗೊಂಡಿದೆ. ಈ ಕೂಡಲೇ ಸಂಪರ್ಕಿಸಿ.
ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ Swayam Times Karkala.